ಸೂಜಿ ಮಲ್ಲಿಗೆ ಸುಜಾತ ಸಂಪಿಗೆ. ಸೂಜಿ ಮಲ್ಲಿಗೆ ಸುಜಾತ ಸಂಪಿಗೆ. ಮುಂದೆ ಹೋದ ದನಗಳೆಲ್ಲ ಹಿಂದೆ ಬಂದಾವೋ. ಮುಂದೆ ಹೋದ ದನಗಳೆಲ್ಲ ಹಿಂದೆ ಬಂದಾವೋ. ಅಂಗಡಿಗೋದನೋ ಲಡ್ಡು ಕದ್ದನೋ. ಅಂಗಡಿಗೋದನೋ ಚಾಕ್ಲೇಟ್ ಕದ್ದನೋ. ಅಂಗಡಿಯವ ಜುಟ್ಟು ಹಿಡಿದು ಎರಡು ಕೊಟ್ಟಾನೋ. ಅಂಗಡಿಯವ ಜುಟ್ಟು ಹಿಡಿದು ಎರಡು ಕೊಟ್ಟಾನೋ. ಸೂಜಿ ಮಲ್ಲಿಗೆ ಸುಜಾತ ಸಂಪಿಗೆ. ಸೂಜಿ ಮಲ್ಲಿಗೆ ಸುಜಾತ ಸಂಪಿಗೆ. ಮುಂದೆ ಹೋದ ದನಗಳೆಲ್ಲ ಹಿಂದೆ ಬಂದಾವೋ. ಮುಂದೆ ಹೋದ ದನಗಳೆಲ್ಲ ಹಿಂದೆ ಬಂದಾವೋ. ಶಾಲೆಗೋದನೋ ಪೆನ್ಸಿಲ್ ಕದ್ದನೋ. ಶಾಲೆಗೋದನೋ ರಬ್ಬರ್ ಕದ್ದನೋ. ಟೀಚರಮ್ಮ ಜುಟ್ಟು ಹಿಡಿದು ಎರಡು ಕೊಟ್ಟಾರೋ. ಟೀಚರಮ್ಮ ಜುಟ್ಟು ಹಿಡಿದು ಎರಡು ಕೊಟ್ಟಾರೋ. ಸೂಜಿ ಮಲ್ಲಿಗೆ ಸುಜಾತ ಸಂಪಿಗೆ. ಸೂಜಿ ಮಲ್ಲಿಗೆ ಸುಜಾತ ಸಂಪಿಗೆ. ಮುಂದೆ ಹೋದ ದನಗಳೆಲ್ಲ ಹಿಂದೆ ಬಂದಾವೋ. ಮುಂದೆ ಹೋದ ದನಗಳೆಲ್ಲ ಹಿಂದೆ ಬಂದಾವೋ.